ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಉನ್ನತ ದೇವ ನೀನೇ, ನಿಮ್ಮನ್ನೇ ಆರಾಧಿಸುವೆ. ಪರಿಶುದ್ಧ ದೇವ ನೀನೇ, ನಿಮ್ಮನ್ನೇ ಆರಾಧಿಸುವೆ. ಪಾಪದಿಂದ ಬಿಡಿಸಿರುವೆ, ನಿಮ್ಮನ್ನೇ ಆರಾಧಿಸುವೆ. ನನ್ನ ಪರಿಶುದ್ಧ ಮಾಡಿರುವೆ, ನಿಮ್ಮನ್ನೇ ಆರಾಧಿಸುವೆ. ಮಹಿಮೆಯ ಅರಸನೆ ನಿನ್ನ ಆತ್ಮದಿ ಆರಾಧಿಸುವೆ. ಪರಲೋಕ ರಾಜನೆ ನಿನ್ನ ನಿತ್ಯವೂ ಆರಾಧಿಸುವೆ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ರೋಮನ್ನರಿಗೆ ಬರೆದ ಪತ್ರ 5ನೇ ಅಧ್ಯಾಯ ವಚನ 6ರಿಂದ. ನಿನ್ನೆ 5ನೇ ದಿನ ಪ್ರಾರಂಭ ಮಾಡಿದೆವು, ಅದರ ಮುಂದುವರಿದ ಭಾಗವನ್ನು ನೋಡುವ. ನಾವು ಪಾಪದಿಂದ ದುರ್ಬಲರಾಗಿದ್ದಾಗಲೇ ನಿಯಮಿತ ಕಾಲದಲ್ಲಿ ಕ್ರಿಸ್ತ ಯೇಸು ಪಾಪಿಗಳಿಗೋಸ್ಕರ ಪ್ರಾಣ ತ್ಯಾಗ ಮಾಡಿದರು. ಇಲ್ಲಿ ಮೂರು ವಿಷಯ. ನಾವಿನ್ನೂ ಪಾಪಿಗಳಾಗಿದ್ದಾಗಲೇ, ಅಂದರೆ ದೇವರಿಗೆ ದ್ರೋಹಿಗಳಾಗಿ, ದೇವರಿಗೆ ವಿರುದ್ಧವಾಗಿ ಕಡು ಪಾಪದ ಜೀವನವನ್ನ ನಡೆಸುತ್ತಿದ್ದ ಆ ಸಮಯದಲ್ಲಿಯೇ, ನಾವು ಪರಿಶುದ್ಧರಾದ ಮೇಲೆ ಅಲ್ಲ ದೇವರು ನಮ್ಮನ್ನ ಪ್ರೀತಿ ಮಾಡ್ತಾ ಇರೋದು. ನಾವು ಪರಿಶುದ್ಧರಾಗುವುದಕ್ಕೆ ಮೊದಲೇ ನಿಯಮಿತ ಕಾಲದಲ್ಲಿ, ಅಂದ್ರೆ ದೇವರ ನಿಗದಿ ಮಾಡಿದ ಸಮಯ, ಕಾಲಗಳು ದೇವರ ಕರದಲ್ಲಿವೆ. ದೇವರ ಸಮಯದಲ್ಲಿ ಎಲ್ಲವೂ ಒಳ್ಳೆಯದಾಗಿ ಮಾರ್ಪಾಡಾಗುತ್ತದೆ. ಕಾಲಗಳನ್ನ, ಋತುಗಳನ್ನ ಬದಲಾವಣೆ ಮಾಡಲು ಶಕ್ತನಾದ ದೇವರು. ದೇವರ ಸಮಯ, ಪ್ರಸಂಗಿ 3:11 ನಾವು ನೋಡ್ತೇವೆ, ಎಲ್ಲದಕ್ಕೂ ಒಂದೊಂದು ಸಮಯವಿದೆ. ಹುಟ್ಟುವ ಸಮಯ, ಅಳುವ ಸಮಯ, ಕೊಯ್ಯುವ ಸಮಯ, ಬೀಜ ಬಿತ್ತನೆ ಮಾಡುವ ಸಮಯ, ಸಂತೋಷದ ಸಮಯ, ದುಃಖದ ಸಮಯ, ಹೀಗೆ ಎಲ್ಲದಕ್ಕೂ ಒಂದೊಂದು ಸಮಯ ಉಂಟು. ಆ ದೇವರು ತನ್ನ ಸಮಯದಲ್ಲಿ ಎಲ್ಲವನ್ನು ಒಳ್ಳೆಯದಾಗಿ ಮಾರ್ಪಡಿಸುತ್ತಾರೆ. In his time, in his time everything will become perfect ಅನ್ನುವ ರೀತಿಯಲ್ಲಿ ದೇವರ ಸಮಯ ಬಂದಾಗ ಎಲ್ಲವೂ ಹಿತಕರವಾಗಿ, ಶುಭವಾಗಿ ಪರಿಣಮಿಸುತ್ತದೆ. ಸೊ ಪ್ರಭು ಯೇಸು ಕ್ರಿಸ್ತರನ್ನು ಸಹ ಈ ಲೋಕಕ್ಕೆ ಕಳುಹಿಸಿಕೊಡುತ್ತೇನೆ ಎಂದು ಸುಮಾರು ಹಳೆಯ ಒಡಂಬಡಿಕೆಯಲ್ಲಿ ಆದಿಕಾಂಡದಿಂದ ಅನೇಕ ಪ್ರವಾದಿಗಳು ಪ್ರವಚನಗಳ ಮೂಲಕ ಪ್ರೊಫೆಸಿ ನುಡಿದಿದ್ದರೂ ಸಹ ದೇವರು ನಿಗದಿತ ಸಮಯದಲ್ಲಿ ಯೇಸುವನ್ನ ಕಳುಹಿಸಿಕೊಟ್ಟರು. ಅದನ್ನೇ ಸಂತ ಪೌಲ ಗಲಾತಿಯರಿಗೆ ಬರೆದ ಪತ್ರ 4ನೇ ಅಧ್ಯಾಯ ವಚನ 6ರಲ್ಲಿ ನುಡಿಯುತ್ತಾರೆ. ಕಾಲವು ಪರಿಪಕ್ವವಾದಾಗ, 4ರಿಂದ 6, ಫ್ರೀ ಆಗಿರುವಾಗ ಓದಿ. ಕಾಲವು ಪರಿಪಕ್ವವಾದಾಗ, ಅಂದರೆ ಕಾಲ ಸಮಯ ಬರಬೇಕು, ದೇವರ ಸಮಯ ಬರಬೇಕು. ಅದಕ್ಕಾಗಿ ತಾಳ್ಮೆಯಿಂದ ನಾವಿರಬೇಕು. ಇವತ್ತು ನಿಮ್ಮ ಎಷ್ಟೋ ಪ್ರಾರ್ಥನಾ ಕೋರಿಕೆಗಳು ಇನ್ನೂ ನೆರವೇರಿಲ್ಲವಾ? ಪ್ರಾರ್ಥನಾ ಕೋರಿಕೆಗಳು ಸತತವಾಗಿ ಬೇಡ್ತಾ ಇದ್ದೀರಾ? ಭಯಪಡಬೇಡಿ, ನಿಮ್ಮ ಯಾವ ಪ್ರಾರ್ಥನೆಯು ವ್ಯರ್ಥವಾಗಿ ಹೋಗುವುದಿಲ್ಲ. ತಕ್ಕ ಸಮಯದಲ್ಲಿ ದೇವರು ಅದಕ್ಕೆ ಸದುತ್ತರವನ್ನ ನೀಡುವವರಾಗಿದ್ದಾರೆ. Praise the Lord, hallelujah. ಕಾಲವು ಪರಿಪಕ್ವವಾದಾಗ ದೇವರು ಧರ್ಮಶಾಸ್ತ್ರಕ್ಕೆ ಅಧೀನರಾದವರನ್ನ ಬಿಡುಗಡೆ ಮಾಡುವುದಕ್ಕಾಗಿ ಒಬ್ಬ ಕನ್ಯೆಯ ಮೂಲಕ ತನ್ನ ಪುತ್ರನನ್ನ ಈ ಲೋಕಕ್ಕೆ ಕಳುಹಿಸಿಕೊಟ್ಟರು ಅಂದ್ರೆ. ಈವನ್ ಮಾರ್ಕ 1:15 ಪ್ರಭು ಯೇಸು ತಮ್ಮ ಸೇವಾ ಜೀವನವನ್ನು ಪ್ರಾರಂಭ ಮಾಡುವಾಗ ಕಾಲವು ಪರಿಪಕ್ವವಾಗಿದೆ, ದೇವರ ರಾಜ್ಯ ಸಮೀಪಿಸಿದೆ, ಪಾಪಕ್ಕೆ ವಿಮುಖರಾಗಿ ದೇವರಿಗೆ ಅಭಿಮುಖರಾಗಿ ಎಂದು ಕಾಲ ತನ್ನ ದೇವರ ಸಮಯಕ್ಕೆ ಸರಿಯಾಗಿ ಅವರು ಬಂದು ಸೇವಾ ಜೀವಿತವನ್ನ ಪ್ರಾರಂಭ ಮಾಡಿದರು. ಸೊ ಎಲ್ಲ ಇದ್ದರೂ ಸಹ ಆ ಟೈಮ್ ಬರಬೇಕು ಅಂತಾರೆ. ಕೇಳಿಸ್ಕೊಂಡಿದ್ದೀರಲ್ವಾ? ಎಲ್ಲ ಇದ್ದರೂ ಸಹ ಆ ಟೈಮ್ ಬರಬೇಕು. ಆ ಟೈಮ್ ಬಾರದ ಹೊರತು ನಾವೇನು ಮಾಡೋಕ್ಕಾಗಲ್ಲ ಅಂತೀವಿ. ಸೊ ದೇವರ ಸಮಯ. ಆ ಪ್ರೇರಿತರ ಕಾರ್ಯಕಲಾಪಗಳು 1:6 ಶಿಷ್ಯರು ಕೇಳಿದರು, ಪ್ರಭುವೇ, ಪುನರುತ್ಥಾನದ ನಂತರ ನೀವಿದೀಗಲೇ <clears throat> ದೇವರ ರಾಜ್ಯವನ್ನ ಸ್ಥಾಪನೆ ಮಾಡುವಿರಿ ಎಂದು ಕೇಳುವಾಗ ಪ್ರಭು ಯೇಸು ನುಡಿದರು, ಸಮಯ, ಸಂದರ್ಭ, ಕಾಲ ಪಿತನ ವಶದಲ್ಲಿವೆ, ನೀವಾದರೂ ನಿಮ್ಮ ಕೆಲಸವನ್ನ ಮಾಡಿ ಎನ್ನುವ ರೀತಿಯಲ್ಲಿ. ಆದ ಕಾರಣ ದೇವರ ಸಮಯಕ್ಕೆ ದೇವರು ಎಲ್ಲವನ್ನ ಹಿತಕರವಾಗಿ ಮಾರ್ಪಡಿಸುತ್ತಾರೆ. ಆಮೇನ್ ಎಂದು ಟೈಪ್ ಮಾಡುವ ನಿಮ್ಮ ಪ್ರಾರ್ಥನೆಗೆ ತಕ್ಕ ಉತ್ತರ ಲಭಿಸುತ್ತದೆ, ಯಾವುದು ವ್ಯರ್ಥವಾಗಿ ಹೋಗುವುದಿಲ್ಲ. ಕ್ರಿಸ್ತ ಯೇಸು ಪಾಪಿಗಳಿಗೋಸ್ಕರ ಪ್ರಾಣ ತ್ಯಾಗ ಮಾಡಿದರು. ಕ್ರಿಸ್ತ ಯೇಸು ಪರಿಶುದ್ಧನಾದ ದೇವರು. ಯೋಹಾನ 1ನೇ ಅಧ್ಯಾಯದಲ್ಲಿ ಆದಿಯಲ್ಲಿ ವಾಕ್ಯವಿತ್ತು, ಆ ವಾಕ್ಯ ದೇವರಾಗಿತ್ತು, ಆ ವಾಕ್ಯ ದೇವರೊಂದಿಗೆ ಇತ್ತು. ಪರಿಶುದ್ಧರು ಪರಿಶುದ್ಧರು ಪರಿಶುದ್ಧನಾದ ದೇವರ ಹೃದಯದಲ್ಲಿ ವಾಸವಾಗಿದ್ದಂಥ ವಾಕ್ಯವಾದಾತನು ಮನುಷ್ಯನಾಗಿ ಧರೆಗೆ ಇಳಿದು ಬಂದಿದ್ದು ಪಾಪಿಗಳ ರಕ್ಷಣೆಗಾಗಿ ಪ್ರಾಣ ತ್ಯಾಗ ಮಾಡಿದರು. ನೀತಿವಂತನಿಗಾಗಿ. ಇದನ್ನ ಓದುವಾಗ ನನಗನ್ಸುತ್ತೆ, ಇವತ್ತು ಅನೇಕ ಜನರು ಅನ್ಯ ದೇವರುಗಳನ್ನು ಆರಾಧನೆ ಮಾಡುವರು. ಆ ದೇವರುಗಳ ಬಳಿ ಹೋದಾಗ ಕುರಿ ಬಲಿ, ಕೋಳಿ ಬಲಿ, ನರಬಲಿ. ಮಂಗಳೂರಿಂದ ಒಂದು ಸಹೋದರಿ ಪ್ರಾರ್ಥನೆಗೆ ಬಂದಿತ್ತು. ಅನೇಕ ವರ್ಷಗಳಾದರೂ ಸಹ ಮಕ್ಕಳಾಗದೆ ಕನ್ಸೀವ್ ಆಗುತ್ತೆ ಮತ್ತೆ ಗರ್ಭಪಾತ, ಕನ್ಸೀವ್ ಆಗುತ್ತೆ ಮತ್ತೆ ಗರ್ಭಪಾತ. ಸೊ ಅವರಿಗೆ ಕೌನ್ಸಿಲಿಂಗ್ ಮಾಡುವಾಗ ದೇವರು ತೋರಿಸ್ಕೊಟ್ಟಿದ್ದು, ನಿಮ್ಮ ಫ್ಯಾಮಿಲಿನಲ್ಲಿ ನರಹತ್ಯೆಯ ಪಾಪವನ್ನ ದೇವರು ತೋರಿಸ್ತಾ ಇದ್ದಾರೆ, ಯಾರಾದರೂ ಉಂಟಾ ಅನ್ನುವ ರೀತಿಯಲ್ಲಿ ಕೇಳುವಾಗ ಆಕೆ ಹೇಳಿದ್ದು, ನಾನು ಬೆಂಗಳೂರಿನ ಹಾಸನದ ಹುಡುಗಿ, ಮದುವೆಯಾಗಿ ಮಂಗಳೂರಿಗೆ ಹೋಗಿರೋದು, ಪುತ್ತೂರು ಸಮ್ವೇರ್, ಓಕೆ. ಅಲ್ಲಿ ನಮ್ಮ ಮಾವನ ಕುಟುಂಬದಲ್ಲಿ ಅಲ್ಲಿ ಒಂದು ದೇವತೆಗೆ ಅವರು ಮನುಷ್ಯರನ್ನ ಬಲಿ ಕೊಡ್ತಾ ಇದ್ರು ಆ ಕಾಲದಲ್ಲಿ ಅನ್ನುವ ರೀತಿಯಲ್ಲಿ. ಆ ನರಹತ್ಯೆಯ ಪಾಪದ ನಿಮಿತ್ತ ಈಕೆಗೆ ಮದುವೆಯಾಗಿ ಮೊದಲನೆಯ ಗಂಡ ಆಕ್ಸಿಡೆಂಟ್, ದುರ್ಮರಣದಲ್ಲಿ ಸತ್ತು ಹೋದ. ಎರಡನೆಯದಾಗಿ ಅವರ ತಮ್ಮನೇ ಮದುವೆ ಆದರೂ ಸಹ ಮೂರ್ನಾಲ್ಕು ಅಬಾರ್ಷನ್ಗಳು, ಹತ್ಯೆ ಹತ್ಯೆ ಹತ್ಯೆ, ನರಹತ್ಯೆ. ಕೊನೆಗೆ ಅದಕ್ಕೆ ಒಳ್ಳೆ ಪಾಪ ನಿವೇದನೆಯಲ್ಲಿ ಭಾಗವಹಿಸಿ ಅದಕ್ಕೆ ಪ್ರಾಯಶ್ಚಿತ್ತದ ಕಾರ್ಯಕ್ರಮಗಳನ್ನು ಕೈಗೊಂಡು ತದನಂತರ ಆ ಮಗಳು ಧ್ಯಾನಕೂಟದಲ್ಲಿ ಭಾಗವಹಿಸಿದ ಪ್ರಾರ್ಥಿಸಿದ ದೇವರೊಟ್ಟಿಗೆ ಸಂಧಾನ ಮಾಡಿಕೊಂಡು ಅಪೂರ್ವಿಕರ ಪಾಪಶಾಪಗಳಿಂದ ಬಿಡುಗಡೆ ಯೇಸು ರಕ್ತದ ಮೂಲಕ ಪಡೆದುಕೊಂಡ ನಂತರ ಅದ್ಭುತಕರವಾದ ರೀತಿಯಲ್ಲಿ ಸುಂದರವಾದ ಹೆಣ್ಣು ಮಗುವನ್ನು ದೇವರು ಅನುಗ್ರಹಿಸಿ ಅವರ ಕುಟುಂಬ ಜೀವಿತವನ್ನು ಆಶೀರ್ವದಿಸಿದರು. ಆಕೆ ಮಂಗಳೂರಿಂದ ಬೆಂಗಳೂರಿಗೆ ಬಂದು ನಮ್ಮ ಧ್ಯಾನ ಕೇಂದ್ರದಲ್ಲಿ ಸಾಕ್ಷಿ ಹೇಳಿ ದೇವರ ನಾಮವನ್ನು ಮಹಿಮೆಪಡಿಸಿದರು. ಅದನ್ನು ಆಲ್ರೆಡಿ ನಾವು ಫೇಸ್ಬುಕ್ಕಲ್ಲಿ ಸಹ ಅಪ್ಲೋಡ್ ಮಾಡಿದ್ದೇವೆ. ಸೊ ಪಾಪಿಗಳಿಗೋಸ್ಕರ ಪ್ರಾಣತ್ಯಾಗ ಮಾಡಿದರು, ಕೆಟ್ಟವರಿಗೋಸ್ಕರ ಯೇಸು. ಅನೇಕ ಅನ್ಯ ದೇವರುಗಳಿಗೆ ಜನರು ಹೋಗಿ ಅವರು ಬಲಿಗಳನ್ನು ಕೊಡ್ತಾರೆ. ಆದರೆ ಕ್ರೈಸ್ತರಾದ ನಾವು ದೇವರ ಸನ್ನಿಧಾನಕ್ಕೆ ಬರುವಾಗ ನಮಗಾಗಿ ಈಗಾಗಲೇ ಬಲಿಮರಿಯಾಗಿ ಕೊಲ್ಲಲ್ಪಟ್ಟ ಯೇಸುವಿನ ಯಜ್ಞ ಬಲಿಯ ಮೂಲಕ ನಮಗೆ ಶಾಂತಿ, ಸಮಾಧಾನ, ಬಿಡುಗಡೆ, ಸೌಖ್ಯ, ಸಂರಕ್ಷಣೆ, ಆಶೀರ್ವಾದ ಎಲ್ಲವೂ. ಅದಕ್ಕಾಗಿಯೇ ನಾವು ದಿವ್ಯ ಬಲಿಪೂಜೆಯಲ್ಲಿ ಭಾಗವಹಿಸುತ್ತೇವೆ. ನಾವು ದೇವರನ್ನ ಆರಾಧನೆ ಮಾಡುವಾಗ ನಮ್ಮನ್ನ ಬಲಿಯಾಗಿ ಕೊಡುವುದಿಲ್ಲ, ಬದಲಿಗೆ ಏಕೈಕ ಶ್ರೇಷ್ಠ ಬಲಿಯಾದ ಪ್ರಭು ಯೇಸುವಿನ ಬಲಿಯ ಯೋಗ್ಯತೆಯಲ್ಲಿ ನಾವು ಪಾಲ್ಗೊಂಡು ಅದರ ಆಶೀರ್ವಾದಗಳನ್ನು ಪಡೆದುಕೊಳ್ಳುತ್ತೇವೆ. ಆಮೇನ್. ಆದ ಕಾರಣ ಬಲಿಪೂಜೆಗೆ ಹೋಗುವುದನ್ನು ತಪ್ಪಿಸಬೇಡಿ. ಯೇಸುವಿನ ಶರೀರ ಮತ್ತು ರಕ್ತವನ್ನು ಭುಜಿಸುವವನು ಜೀವಂತನು ಹಾಗೂ ಆರೋಗ್ಯಶಾಲಿಯಾಗಿರುತ್ತಾನೆ. Praise the Lord, hallelujah. ನೀತಿವಂತನಿಗಾಗಿ ಒಬ್ಬನು ತನ್ನ ಪ್ರಾಣ ಕೊಡುವುದು ವಿರಳ. ನೀತಿವಂತನಿಗಾಗಿ, ಒಳ್ಳೆಯವರಿಗಾಗಿ ಯಾರಾದರೂ ಪ್ರಾಣ ಕೊಡ್ತಾರಾ? ಕೊಡೋದಿಲ್ಲ. ಪ್ರಾಣ ಯಾರು ಕೊಡೋದಿಲ್ಲ. ಕುಟುಂಬದಲ್ಲಿ ಪರರಿಗಾಗಿ ಪ್ರಾಣ ಕೊಡ್ಬೇಕಂದ್ರು ಇತ್ತೀಚಿನ ದಿನಗಳಲ್ಲಂತೂ ಇನ್ನೂ ಸ್ವಾರ್ಥ, ಯಾರು ಪ್ರಾಣ ಕೊಡೋದಕ್ಕೆ ತಯಾರಾಗಿರೋದಿಲ್ಲ. ಪ್ರೀತಿ ಮಾಡ್ತೀವಿ ಅಂತಾರೆ, ಆದ್ರೆ ಪ್ರಾಣ ಕೊಡೋದಕ್ಕೆ ತಯಾರಾಗಿರೋದಿಲ್ಲ. ಸತ್ಪುರುಷನಿಗಾಗಿ ಒಬ್ಬನು ತನ್ನ ಪ್ರಾಣವನ್ನು ಕೊಟ್ಟಾರೂ ಕೊಟ್ಟಾನು. ಆದರೆ ನಾವಿನ್ನು ಪಾಪಿಗಳಾಗಿರುವಾಗಲೇ ಕ್ರಿಸ್ತ ಯೇಸು ನಮಗೋಸ್ಕರ ಪ್ರಾಣ ತ್ಯಾಗ ಮಾಡಿದರು. ಇದರಿಂದ ನಮ್ಮ ಮೇಲೆ ದೇವರಿಗಿರುವ ಪ್ರೀತಿ ಎಷ್ಟೆಂದು ವ್ಯಕ್ತವಾಗುತ್ತದೆ. ನಾವು ಕೆಟ್ಟವರನ್ನ ನಾವು ಪ್ರೀತಿ ಮಾಡ್ತೀವ? Very simple. ಯಪ್ಪ, ಆ ಮನುಷ್ಯನ ಸಹವಾಸ ಸರಿ ಇಲ್ಲ, ಆ ಹೆಂಗಸಿನ ಸಹವಾಸ ಸರಿ ಇಲ್ಲ, ಅವ್ರ ತಂಟೆಗೆ ಹೋಗೋದು ಬೇಡ, ಅವರು ಕೆಟ್ಟವರು ಎಂದು ಗೊತ್ತಾದಾಗ ನಾವು ಆದಷ್ಟು ದೂರ ಆಗ್ತೇವೆ. ಆದರೆ ಇಡೀ ಮನುಕುಲ ಪಾಪದಿಂದ ಕೆಟ್ಟು ಹೋಗಿತ್ತು. ಕೆಟ್ಟು ಹೋದುದನ್ನು ಹುಡುಕಿ ಸರಿಪಡಿಸುವುದಕ್ಕಾಗಿ ನಾನು ಈ ಲೋಕಕ್ಕೆ ಬರುತ್ತೇನೆ ಎಂದು ನಮ್ಮ ಮೇಲಿನ ಅಪಾರವಾದ ಪ್ರೀತಿ ತಂದೆ ದೇವರಿಗಿತ್ತು.
ಯೋಹಾನ 3:16, ದೇವರು ಈ ಲೋಕವನ್ನ ಎಷ್ಟಾಗಿ ಪ್ರೀತಿಸಿದರೆಂದರೆ ತನ್ನ ಏಕೈಕ ಪುತ್ರನನ್ನೇ ಈ ಲೋಕಕ್ಕಾಗಿ ಸಾಯಿಸಲು ಒಪ್ಪಿಸಿಕೊಟ್ಟರು, ಧಾರೆ ಎರೆದರು. ಈ ಲೋಕಕ್ಕಾಗಿ, ಈ ದುಷ್ಟ ಪೀಳಿಗೆ, ಈ ದೇವದ್ರೋಹಿಗಳು, ಇವರನ್ನ ಕಾಪಾಡುವುದಕ್ಕಾಗಿ ನಾನು ಇವರನ್ನ ಪ್ರೀತಿ ಮಾಡ್ತೇನೆ, ಇವರನ್ನ ನಾಶ ಮಾಡಕ್ಕೆ ನನಗೆ ಮನಸ್ಸಿಲ್ಲ, ನೀನು ಇವರಿಗಾಗಿ ಸಾಯಿ, ನೀನು ಸತ್ತರೆ ನಿನ್ನ ಮರಣದ ಮೂಲಕ ನಾನು ಇವರನ್ನೆಲ್ಲ ನನ್ನ ಬಳಿಗೆ ಸೇರಿಸಿಕೊಳ್ಳುತ್ತೇನೆ, ಜೀವ ಕೊಡುತ್ತೇನೆ ಎಂಬುದಾಗಿ. ಸೊ ಈ ಲೋಕದಲ್ಲಿ ಎಷ್ಟೋ ದೊಡ್ಡ ದೊಡ್ಡ ರಾಜ ಮಹಾರಾಜರುಗಳು, ಪ್ರಖ್ಯಾತ ವ್ಯಕ್ತಿಗಳು ಸತ್ತು ಹೋದರು. ಅವರ ಹೆಸರು ಏಳ ಹೆಸರಿಲ್ಲದಂತೆ ಅಳಿದು ಹೋಗಿದೆ. ಅವರ ಮರಣದಿಂದ ಮನುಷ್ಯನಿಗೆ ಯಾವ ಲಾಭವೂ ಉಂಟಾಗಲಿಲ್ಲ. ಆದರೆ ಯೇಸುವಿನ ಮರಣದಿಂದ ಇಡೀ ಜಗತ್ತು ರಕ್ಷಣೆಯನ್ನ, ಲೋಕೋದ್ಧಾರಕನ ಮರಣದಿಂದ ಜೀವವನ್ನ ಪಡೆದುಕೊಂಡಿದೆ. ನನ್ನ ಯೇಸು ನನ್ನ ರಕ್ಷಕ. ಯೇಸುವಿನ ಮರಣವನ್ನ ಸಾರುತ್ತೇವೆ, ಯೇಸುವಿನ ಮರಣವನ್ನ ಸಾರೋಣ. ಯಾಕಂದ್ರೆ ಯೇಸುವಿನ ಮರಣದ ಮೂಲಕ ಇಂದು ನಿನಗೆ ಮತ್ತು ನನಗೆ ಜೀವವನ್ನ ದೇವರು ಅನುಗ್ರಹಿಸಿದ್ದಾರೆ. ಆದರೆ ನಾವಿನ್ನು ಪಾಪಿಗಳಾಗಿರುವಾಗಲೇ ಕ್ರಿಸ್ತ ಯೇಸು ನಮಗೋಸ್ಕರ ಪ್ರಾಣತ್ಯಾಗ ಮಾಡಿದರು. ಇದರಿಂದ ನಮ್ಮ ಮೇಲೆ ದೇವರಿಗಿರುವ ಪ್ರೀತಿ ಎಷ್ಟೆಂದು ವ್ಯಕ್ತವಾಗುತ್ತದೆ. ಈ ವಾಕ್ಯವನ್ನು ಓದುವಾಗ ದೇವರು ನೆನಪಿಗೆ ಮಾಡಿಕೊಟ್ಟಿದ್ದು, ನೀರಿನ ಬಳಿ ಪ್ರಭು ಯೇಸು ಕಾದು ಕುಳಿತಿದ್ದರು. ಯಾಕೋಬನ ಬಾವಿಯ ಬಳಿ ಅವರು ಕಾದು ಕುಳಿತದ್ದು ನೀರಿಗಾಗಿ ಅಲ್ಲ, ಅಲ್ಲಿ ಬರಲಿದ್ದ ಆ ಸಮಾರಿತಿ ವ್ಯಭಿಚಾರಿ ಸ್ತ್ರೀಯ ರಕ್ಷಣೆಗಾಗಿ. ನೀರಿನ ಬಳಿ ಯೇಸು ಕಾದು ಕುಳಿತದ್ದು ಯಾಕೋಬನ ಬಾವಿಯ ಬಳಿ ನೀರಿಗಾಗಿ ಅಲ್ಲ, ಆ ಸಮಾರತಿ ಹೆಂಗಸಿನ ಜೀವೋದ್ಧಾರಕ್ಕಾಗಿ. ಪಾಪಿಯಾದ ವ್ಯಭಿಚಾರಿ ಸ್ತ್ರೀ ಯೇಸುವನ್ನ ಸಂಧಿಸಿದ ನಂತರ ಪರಿಶುದ್ಧ ಸ್ತ್ರೀಯಾಗಿ, ಶುಭ ಸಂದೇಶ ಸಾರುವ ಸ್ತ್ರೀಯಾಗಿ ಮಾರ್ಪಟ್ಟಳು. ದಮಸ್ಕಸ್ಗೆ ಕುದುರೆ ಮೇಲೆ ಹೋಗುತ್ತಿದ್ದ ಪೌಲನನ್ನ ಯೇಸು ಸಂಧಿಸಿದರು. ಪೌಲನನ್ನ ಯೇಸು ಸಂಧಿಸಿದ ಕಾರಣ ದ್ರೋಹಿಯಾಗಿದ್ದ ಸೌಲ ಸಂತ ಪೌಲನಾಗಿ ಮಾರ್ಪಟ್ಟ. ಅದ್ಭುತಕರವಾದ ಪ್ರೀತಿ, ದೇವರ ಪ್ರೀತಿ. 1 ಯೋಹಾನ 4:9 ಮತ್ತು 10 ನಾವು ನೋಡುತ್ತೇವೆ, ತಮ್ಮ ಏಕೈಕ ಪುತ್ರನ ಮುಖಾಂತರ ನಾವು ಜೀವವನ್ನು ಪಡೆಯುವಂತೆ. ಅರ್ಥ ಆಯ್ತಲ್ಲ? ಯೇಸುವಿನ ಮರಣ ಸಾರಬೇಕು ನಾವು. ಯೇಸುವಿನ ಮರಣದ ಮೂಲಕ ನಮಗೆ ಜೀವ ಲಭಿಸಿದೆ. ತಮ್ಮ ಏಕೈಕ ಪುತ್ರನ ಮುಖಾಂತರ ನಾವು ಸಜೀವವನ್ನು ಪಡೆಯುವಂತೆ ದೇವರು ಅವರನ್ನು ಲೋಕಕ್ಕೆ ಕಳುಹಿಸಿದರು. ನಮ್ಮ ಮೇಲೆ ದೇವರಿಗಿರುವ ಪ್ರೀತಿ ಹೀಗೆ ವ್ಯಕ್ತವಾಯಿತು. ಜೀಸಸ್ ದೇವರ ಪ್ರೀತಿ, God's love, nothing but Jesus.
ದೇವರು ಪ್ರೀತಿ ಸ್ವರೂಪಿ. ಆ ಪ್ರೀತಿಯನ್ನ ಹೇಗೆ ನೀನು ನೋಡಬಹುದು? ಆ ಪ್ರೀತಿ ಮನುಷ್ಯ ರೂಪದಲ್ಲಿ ವ್ಯಕ್ತವಾಗಿ ಶಿಲುಬೆ ಮೇಲೆ ನಮಗೆ ಪ್ರಕಟವಾಯಿತು. ಅದೇ ಯೇಸುವಿನ ಪ್ರೀತಿ, ಕಲ್ವಾರಿ ಶಿಲುಬೆಯ ಪ್ರೀತಿ, ತನ್ನ ಪ್ರಾಣವನ್ನೇ ಕೊಡುವ ಪ್ರೀತಿ. ಆ ಪ್ರೀತಿಗೆ ಬದಲಾಗಿ ನಮ್ಮಿಂದೇನು ತಾನೇ ಕೊಡಲು ಸಾಧ್ಯ? ನಾವು ದೇವರನ್ನು ಪ್ರೀತಿಸಿದರಲ್ಲಿ ಅಲ್ಲ. ಸಂತ ಪೌಲ ಹೇಳ್ಬೋದು, ಓ ನಾನು ಯೇಸುಗಾಗಿ ಇಷ್ಟೆಲ್ಲ ಕಷ್ಟಪಟ್ಟಿದ್ದೇನೆ ಎಂದು. ಪೌಲ ಯೇಸುನ ಹುಡುಕಿಕೊಂಡು ಹೋಗಲಿಲ್ಲ, ಪೌಲನನ್ನ ಯೇಸು ಹುಡುಕಿಕೊಂಡು ಬಂದರು. ವ್ಯಭಿಚಾರಿ ಸ್ತ್ರೀ ಯೇಸುವನ್ನ ಹುಡುಕಿಕೊಂಡು ಹೋಗಲಿಲ್ಲ, ವ್ಯಭಿಚಾರಿ ಸ್ತ್ರೀಯನ್ನ ಯೇಸು ಹುಡುಕಿ ಕಾದು ಕುಳಿತಿದ್ದರು. ಇದರಿಂದ ನಮಗೇನು ತಿಳಿಯುತ್ತದೆ? ನಾವು ಮೊದಲು ದೇವರನ್ನ ಪ್ರೀತಿಸಿದರಲ್ಲಿ ಅಲ್ಲ, ನಾವು ದೇವರಿಗೆ ದ್ರೋಹಿಗಳಾಗಿದ್ದೆವು. ಅವರು ನಮ್ಮನ್ನು ಪ್ರೀತಿಸಿ ನಮ್ಮ ಪಾಪ ನಿವಾರಣಾರ್ಥವಾಗಿ ತಮ್ಮ ಪುತ್ರನನ್ನು ಕಳುಹಿಸಿದರಲ್ಲಿ ಪ್ರೀತಿಯ ನಿಜ ಗುಣ ತೋರಿ ಬರುತ್ತದೆ. ಕರ್ತರಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರವರ ಕುಟುಂಬಗಳು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ದೇವರು ಪ್ರೀತಿ ಸ್ವರೂಪಿ. ಅವರು ನಮ್ಮನ್ನು ಪ್ರೀತಿಸಿದ ಕಾರಣ ಲೆಕ್ಕವಿಲ್ಲದಷ್ಟು ನಮ್ಮ ಪಾಪ ಅಪರಾಧಗಳನ್ನು ಕ್ಷಮಿಸಿದರು. 1 ಯೋಹಾನ 4ನೇ ಅಧ್ಯಾಯ ವಚನ 8ರಲ್ಲಿ, ಒಬ್ಬರನ್ನೊಬ್ಬರು ಯಥಾರ್ಥವಾಗಿ ಪ್ರೀತಿಸಿರಿ, ಪ್ರೀತಿ ಲೆಕ್ಕವಿಲ್ಲದಷ್ಟು ಅಸಂಖ್ಯಾತ ಪಾಪಗಳನ್ನು ಕ್ಷಮಿಸುತ್ತದೆ. ದೇವರ ಪ್ರೀತಿ ನಮ್ಮ ಮೇಲೆ ಸುರಿಸಲ್ಪಟ್ಟ ಕಾರಣ ನಮ್ಮೆಲ್ಲ ಪಾಪಗಳನ್ನು ದೇವರು ಕ್ಷಮಿಸಿ ನಮ್ಮನ್ನು ಪರಿಶುದ್ಧರನ್ನಾಗಿ ಮಾಡಿದರು. ಅದಕ್ಕಾಗಿ ಯೇಸು ಹೇಳಿದರು, ನಾನು ನಿಮ್ಮನ್ನು ದಾಸರೆಂದು ಕರೆಯುವುದಿಲ್ಲ, ನಾನು ನಿಮ್ಮನ್ನು ನನ್ನ ಸ್ನೇಹಿತ, ನನ್ನ ಗೆಳೆಯ ಎಂದು ಕರೆಯುತ್ತೇನೆ. ಗೆಳೆಯನಿಗಾಗಿ ಪ್ರಾಣ ಕೊಡುವುದಕ್ಕಿಂತ ಮಿಗಿಲಾದ ಪ್ರೀತಿ ಯಾವುದೂ ಇಲ್ಲ. ಗೆಳೆಯನಿಗಾಗಿ ಪ್ರಾಣವನ್ನೇ ಕೊಟ್ಟ ಪ್ರಭು ಯೇಸು. ಯೋಹಾನ 13 ವಚನ 1 ಮೇಲ್ಪಟ್ಟು ಪಾಸ್ಕ ಹಬ್ಬದ ಹಿಂದಿನ ದಿನ ಪವಿತ್ರ ಭೋಜನದ ಸಮಯದಲ್ಲಿ ಶಿಷ್ಯರ ಮೇಲೆ ತನಗಿದ್ದ ಪ್ರೀತಿಯ ಪರಮಾವಧಿಯನ್ನು ತೋರಿಸಲು ಯೇಸು ಮುಂದಾದರು. ತನ್ನನ್ನೇ ತಾನು ತಗ್ಗಿಸಿಕೊಂಡು ಅವರ ಕಾಲುಗಳನ್ನು ತೊಳೆದು ಅವರನ್ನು ಕ್ಷಮಿಸಿ ಮುದ್ದಿಟ್ಟ ಪ್ರಭು ಯೇಸು, ಆಕಾಶವೇ ನನ್ನ ಸಿಂಹಾಸನ, ಭೂಮಿಯೇ ನನ್ನ ಪಾದಪೀಠ ಎಂದು ನುಡಿದಿರುವ ಅಷ್ಟು ದೊಡ್ಡ ದೇವರು ನಮಗಾಗಿ, ನಮ್ಮ ರಕ್ಷಣೆಗಾಗಿ ಒಂದು ಮನುಷ್ಯನ ರೂಪವನ್ನು ತಾಳಿ ದಾಸನ ರೂಪವನ್ನು ಧರಿಸಿಕೊಂಡು ಶಿಲುಬೆಯ ಮರಣ ಪರ್ಯಂತ ನಮ್ಮನ್ನು ಪ್ರೀತಿಸಿದರು. ಆ ಪ್ರೀತಿಗೆ ಪ್ರತಿಯಾಗಿ ನಮ್ಮಿಂದೇನು ತಾನೇ ಮಾಡಲು ಸಾಧ್ಯ? ಯೇಸುವೇ, ನಾನು ನಿಮ್ಮನ್ನು ಪ್ರೀತಿಸುತ್ತೇನೆ. ಯೇಸುವೇ, ನಾನು ನಿಮ್ಮ ಚಿತ್ತದಂತೆ ಜೀವಿಸುತ್ತೇನೆ. ಯೇಸುವೇ, ನಾನು ನಿಮಗಾಗಿ ಜೀವಿಸುತ್ತೇನೆ. ನೀವು ಮುಗಿಸಿ ಹೋದ ಕಾರ್ಯದಲ್ಲಿ ನಾನು ಸೇವಾ ಜೀವಿತವನ್ನು ಮುನ್ನಡೆಸುತ್ತೇನೆ. ಯೇಸುವೇ, ನಿಮ್ಮ ಪ್ರೀತಿಯಿಂದ ನಮ್ಮ ಹೃನ್ಮನಗಳನ್ನು ಅಭಿಷೇಕ ಮಾಡಿರಿ. ಆ ದೇವರ ಪ್ರೀತಿ ನಮ್ಮಲ್ಲಿಯೂ ನಮ್ಮ ಮುಖಾಂತರ ಪರರಲ್ಲಿಯೂ ಹರಿದು ಹೋಗುವಂತೆ ಪರಿಶುದ್ಧಾತ್ಮರು ನಮ್ಮಲ್ಲಿ ಕಾರ್ಯ ಮಾಡಲಿ. ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೆನ್. God bless you.